ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಸೊ ಇಲ್ಲಿ ಇವತ್ತು ಯಾವೆಲ್ಲ ಹುದ್ದೆಗಳು ಲಭ್ಯವಿರಲಿದೆ, ಮತ್ತೆ ವೇತನ ಶ್ರೇಣಿ ಏನಿರುತ್ತೆ, ಮತ್ತೆ ಇಲಾಖೆ ಏನಿರುತ್ತೆ, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ವೀಕ್ಷಕರೇ, ಇವತ್ತು ಇಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಕಾರವಾರ, ಉತ್ತರ ಕನ್ನಡ, ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ಯಾವೆಲ್ಲ ಹುದ್ದೆಗಳು ಲಭ್ಯವಿರಲಿದೆ, ವೇತನ ಶ್ರೇಣಿ ಏನಿರುತ್ತೆ, ಇದರೆಲ್ಲರ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ತಾಲೂಕಾ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ತಜ್ಞ ವೈದ್ಯರ ಹುದ್ದೆಗಳಿಗೆ ಹಾಗೂ ತುರ್ತು ಚಿಕಿತ್ಸಾ ವೈದ್ಯರ ಹುದ್ದೆಗಳಿಗಾಗಿ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಹುದ್ದೆಗಳಿಗೆ ನೇಮಕಾತಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕೆ ಪಿ ಎಸ್ ಸಿ ಇಂದ ನೇಮಕಾತಿ ಆಗುವವರೆಗೆ ಇಲ್ಲವೇ ಖಾಯಂ ವೈದ್ಯರು ಬರುವವರೆಗೆ, ಇವುಗಳಲ್ಲಿ ಯಾವುದೇ ಮೊದಲು ಅಲ್ಲಿಯವರೆಗೆ ರೋಸ್ಟರ್ ಕಮ್ ಮೆರಿಟ್ ಆಧರಿಸಿ ಗುತ್ತಿಗೆ ಮೇಲೆ ನೇಮಕಾತಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಇಲ್ಲಿ ಆಹ್ವಾನಿಸಲಾಗಿದೆ. ಆಸಕ್ತಿಯುಳ್ಳ ವಿದ್ಯಾರ್ಥಿ ಹೊಂದಿದ ಅರ್ಹ ತಜ್ಞ ವೈದ್ಯರು ಕಚೇರಿಯ ವೇಳೆಯಲ್ಲಿ ತಮ್ಮ ಮೂಲ ದಾಖಲಾತಿಗಳನ್ನ ಹಾಗೂ ಸ್ವಯಂ ದೃಢೀಕೃತ ಜೆರಾಕ್ಸ್ ಪ್ರತಿಗಳೊಂದಿಗೆ ಅರ್ಜಿಗಳನ್ನ ಈ ಕಚೇರಿಗೆ ತಾವು ಸಲ್ಲಿಸಬೇಕಾಗಿರುತ್ತದೆ. ಸೊ ಅರ್ಜಿ ಸಲ್ಲಿಸುವ ವಿಳಾಸ ನೋಡೋದಾದ್ರೆ ಮೇಲೇನೆ ಇಲ್ಲಿ ಮೆನ್ಷನ್ ಮಾಡಲಾಗಿದೆ, ಮತ್ತೊಮ್ಮೆ ಇಲ್ಲಿ ಶೋ ಮಾಡ್ತಾ ಇದ್ದೇನೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ, ಕಾರವಾರ, ಉತ್ತರ ಕನ್ನಡ, ಈ ಒಂದು ವಿಳಾಸಕ್ಕೆ ತಾವು ಅರ್ಜಿಯನ್ನ ಇಲ್ಲಿ ಸಲ್ಲಿಸಬಹುದಾಗಿದೆ. ವೀಕ್ಷಕರೇ, ಈ ಹುದ್ದೆಗಳಿಗೆ ತಾವು ಆಫ್ಲೈನ್ ಮಾಡಲೇ ಅರ್ಜಿ ಸಲ್ಲಿಸಬೇಕಾಗಿದ್ದು, ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡೋದಾದ್ರೆ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಇನ್ನಷ್ಟು ಅಧಿಕ ಮಾಹಿತಿಗಳನ್ನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube channel ಅನ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿದ್ದೀರೋ ಅಥವಾ ಹೊಸದಾಗಿ ವೀಕ್ಷಿಸುತ್ತಿರುವಂತಹ ವೀಕ್ಷಕರಲ್ಲಿ ಕಳಕಳಿಯ ವಿನಂತಿ, ದಯವಿಟ್ಟು karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ಸ್ ಆನ್ ಮಾಡಿ. ಲೇಟೆಸ್ಟ್ jobs ಮಾಹಿತಿಯನ್ನ ತಾವು ಪಟ್ ಅಂತ ಪಡೆಯಬಹುದಾಗಿದೆ. ಸೊ ಇಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ನೋಡ್ತಾ ಹೋಗೋದಾದ್ರೆ, ಎಲ್ಲ ಖಾಲಿ ಹುದ್ದೆಗಳು ಭರ್ತಿಯಾಗುವವರೆಗೆ ಪ್ರತಿದಿನ ಕಚೇರಿಯ ಕರ್ತವ್ಯದ ದಿನಗಳಲ್ಲಿ ರಜಾ ದಿನಗಳನ್ನ ಹೊರತುಪಡಿಸಿ ಅರ್ಹ ಅಭ್ಯರ್ಥಿಗಳ ನೇಮಕಾತಿಗಳಿಗಾಗಿ ಅರ್ಜಿಯನ್ನ ಇಲ್ಲಿ ಸ್ವೀಕರಿಸಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾವೆಲ್ಲ ವರ್ಗದವರಿಗೆ ಇಲ್ಲಿ ಹುದ್ದೆಗಳು ಮೀಸಲಿಟ್ಟಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಸಾಮಾನ್ಯ ವರ್ಗದವರಿಗೂ ಇಲ್ಲಿ ಹುದ್ದೆಗಳು ಲಭ್ಯ ಇರಲಿದೆ. ಪ್ರವರ್ಗ ಒಂದು, ಎರಡು ಎ ಹಾಗೂ ಎರಡು ಬಿ, ಮೂರು ಎ, ಮೂರು ಬಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗ್ರಾಮೀಣ ಅಂಗವಿಕಲ ಯೋಜನಾ ನಿರಾಶ್ರಿತರು, ಮಾಜಿ ಸೈನಿಕ ಇವೆಲ್ಲರಿಗೂ ಸಹ ಇಲ್ಲಿ ಹುದ್ದೆಗಳು ಲಭ್ಯವಿರಲಿದೆ. ಒಟ್ಟು ಇಲ್ಲಿ ಹುದ್ದೆಗಳನ್ನ ಎರಡು ಹಂತದಲ್ಲಿ ಇಲ್ಲಿ ವರ್ಗೀಕರಿಸಲಾಗಿದೆ. ಇಲ್ಲಿ ಒಂದನೇ ಹುದ್ದೆಯ ವಿವರಗಳನ್ನ ನೋಡೋದಾದ್ರೆ ಇಲ್ಲಿ ಒಟ್ಟು ಮೂವತ್ತೊಂಬತ್ತು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಅವು ಯಾವುವು ಅನ್ನೋದನ್ನ ನೋಡಿದರೆ ತಜ್ಞ ವೈದ್ಯರ ಹುದ್ದೆಗಳು ಇದಾಗಲಿರಲಿದ್ದು, ವೇತನ ನೋಡೋದಾದ್ರೆ ಒಂದು ಲಕ್ಷದ ಮೂವತ್ತು ಸಾವಿರದವರೆಗಿನ ವೇತನ ಇಲ್ಲಿ ಇರಲಿದೆ. ಇದೊಂದು ಉತ್ತಮ ಶ್ರೇಣಿಯ ವೇತನವಾಗಲಿರಲಿದೆ. ಇಲ್ಲಿ ಎಲ್ಲೆಲ್ಲಿ ಈ ಮೂವತ್ತೊಂಬತ್ತು ಹುದ್ದೆಗಳು ಲಭ್ಯವಿರಲಿದೆ ಮತ್ತೆ ಹುದ್ದೆಗಳ ವಿವರವನ್ನ ನೋಡೋದಾದ್ರೆ ತಾಲೂಕಾ ಆಸ್ಪತ್ರೆ ಅಂಕೋಲಾದಲ್ಲಿ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು, ಮಕ್ಕಳ ತಜ್ಞರು, ನೇತ್ರ ತಜ್ಞರು, ಕೀಲು ಮತ್ತು ಮೂಳೆ ತಜ್ಞರು, ಚರ್ಮ ರೋಗ ತಜ್ಞರು, ಅರವಳಿಕೆ ತಜ್ಞರು ಇಷ್ಟು ಒಂದು ಹುದ್ದೆಗಳಿಗೆ ಅಂಕೋಲದಲ್ಲಿ ಹುದ್ದೆಗಳು ಲಭ್ಯವಿರಲಿದೆ. ಇಲ್ಲಿ ತಾಲೂಕಾ ಆಸ್ಪತ್ರೆ ಕುಮಟಾದಲ್ಲಿ ನೋಡೋದಾದ್ರೆ ಇಲ್ಲಿಯೂ ಸಹ ಕೆಲವೊಂದಿಷ್ಟು ಹುದ್ದೆಗಳು ಲಭ್ಯವಿರಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು, ಚರ್ಮ ರೋಗ ತಜ್ಞರು. ಅದೇ ರೀತಿ ಇಲ್ಲಿ ತಾಲೂಕಾ ಆಸ್ಪತ್ರೆ ಹೊನ್ನಾವರದ ಬಗ್ಗೆ ನೋಡೋದಾದ್ರೆ ಶಸ್ತ್ರ ಚಿಕಿತ್ಸಕರು, ನೇತ್ರ ತಜ್ಞರು, ಅರವಳಿಕೆ ತಜ್ಞರು. ಅದೇ ರೀತಿ ತಾಲೂಕಾ ಆಸ್ಪತ್ರೆ ಭಟ್ಕಳದಲ್ಲಿ ನೋಡೋದಾದ್ರೆ ನೇತ್ರ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಶಿರ್ಸಿಯಲ್ಲಿ ನೋಡೋದಾದ್ರೆ ಇಲ್ಲಿ ನೇತ್ರ ತಜ್ಞರು, ರೇಡಿಯೋಲಜಿಸ್ಟ್ ಹಾಗೂ ಇಲ್ಲಿ ಎಂ ಸಿ ಎಚ್ ಆಸ್ಪತ್ರೆ ಶಿರ್ಸಿಯಲ್ಲೂ ಸಹ ರೇಡಿಯಾಲಜಿಸ್ಟ್ ಬೇಕಾಗಿರ್ತದೆ. ತಾಲೂಕು ಆಸ್ಪತ್ರೆ ಸಿದ್ದಾಪುರದಲ್ಲಿ ನೇತ್ರ ತಜ್ಞರು ಹಾಗೂ ಚರ್ಮ ರೋಗ ತಜ್ಞರು ಬೇಕಾಗಿದ್ದಾರೆ. ತಾಲೂಕು ಆಸ್ಪತ್ರೆ ಯಲ್ಲಾಪುರದಲ್ಲಿ ನೋಡೋದಾದ್ರೆ ಅರವಳಿಕೆ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು, ಚರ್ಮ ರೋಗ ತಜ್ಞರು, ಫಿಸಿಷಿಯನ್ ಬೇಕಾಗಿದ್ದಾರೆ. ತಾಲೂಕು ಆಸ್ಪತ್ರೆ ಮುಂಡಗೋಡದಲ್ಲಿ ನೋಡೋದಾದ್ರೆ ಫಿಸಿಷಿಯನ್, ನೇತ್ರ ತಜ್ಞರು, ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು ಇಷ್ಟು ತಜ್ಞರು ಇಲ್ಲಿ ಬೇಕಾಗಿರ್ತದೆ. ಸಮುದಾಯ ಆರೋಗ್ಯ ಕೇಂದ್ರ ಪಾಳ ತಾಲೂಕು ಮುಂಡಗೋಡು ನೋಡೋದಾದ್ರೆ ಅರವಳಿಕೆ ತಜ್ಞರು ಬೇಕಾಗಿರ್ತದೆ. ತಾಲೂಕು ಆಸ್ಪತ್ರೆ ಹುಳಿಯಾಳ ಇಲ್ಲಿ ನೋಡೋದಾದ್ರೆ ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು, ಚರ್ಮ ರೋಗ ತಜ್ಞರು, ನೇತ್ರ ತಜ್ಞರು ಇವರಿಷ್ಟು ಬೇಕಾಗಿರ್ತದೆ. ಸಾರ್ವಜನಿಕ ಆಸ್ಪತ್ರೆ ದಾಂಡೇಲಿಯಲ್ಲಿ ನೋಡೋದಾದ್ರೆ ಅರವಳಿಕೆ ತಜ್ಞರು, ಫಿಸಿಷಿಯನ್ ಬೇಕಾಗಿರ್ತದೆ. ಎಂ ಸಿ ಎಚ್ ಆಸ್ಪತ್ರೆ ದಾಂಡೇಲಿಯಲ್ಲಿ ನೋಡೋದಾದ್ರೆ ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು ಬೇಕಾಗಿರ್ತದೆ. ತಾಲೂಕು ಆಸ್ಪತ್ರೆ ಜೋಯಿಡಾ ಇಲ್ಲಿ ನೋಡೋದಾದ್ರೆ ಶಸ್ತ್ರಚಿಕಿತ್ಸಕರು, ಮಕ್ಕಳ ತಜ್ಞರು, ಚರ್ಮರೋಗ ತಜ್ಞರು, ಕೀಲು ಮತ್ತು ಮೂಳೆ ತಜ್ಞರು. ಇಲ್ಲಿ ತಜ್ಞವಾರು ಖಾಲಿ ಇರುವ ಹುದ್ದೆಗಳು ನೋಡೋದಾದ್ರೆ ಪ್ರಸೂತಿ ಮತ್ತು ಸ್ತ್ರೀ ರೋಗಕ್ಕೆ ಒಟ್ಟು ನಾಲ್ಕು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಮಕ್ಕಳ ತಜ್ಞರಿಗೆ ಐದು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ನೇತ್ರ ತಜ್ಞರಿಗೆ ಇಲ್ಲಿ ಏಳು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಕೀಲು ಮತ್ತು ಮೂಳೆ ತಜ್ಞರಿಗೆ ಎರಡು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಚರ್ಮ ರೋಗಕ್ಕೆ ಆರು ಹುದ್ದೆಗಳು, ಅರವಳಿಕೆ ತಜ್ಞರಿಗೆ ಎಂಟು, ಫಿಸಿಷಿಯನ್ಗೆ ಮೂರು, ಶಸ್ತ್ರಚಿಕಿತ್ಸಕರಿಗೆ ಎರಡು, ರೇಡಿಯಾಲಜಿಸ್ಟ್ಗೆ ಎರಡು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಒಟ್ಟು ಮೂವತ್ತೊಂಬತ್ತು ಹುದ್ದೆಗಳಲ್ಲಿ ಈ ಹುದ್ದೆಗಳ ಸಂಬಂಧಪಟ್ಟಂತೆ ವರ್ಗೀಕರಣ ಮಾಡಲಾಗಿದೆ. ಇಲ್ಲಿ ಎರಡನೇ ಹಂತದಲ್ಲಿ ನೋಡೋದಾದ್ರೆ ತುರ್ತು ಚಿಕಿತ್ಸಕ ವೈದ್ಯಾಧಿಕಾರಿಗಳು ಸಿಎಂಒ, ಇಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಹುದ್ದೆಗಳು ಲಭ್ಯವಿರಲಿದೆ. ಈ ಹುದ್ದೆಗಳಿಗೆ ವೇತನ ಶ್ರೇಣಿ ನೋಡೋದಾದ್ರೆ ಅರವತ್ತು ಸಾವಿರ ಇರಲಿದೆ. ಇಲ್ಲಿ ತಾಲೂಕು ಆಸ್ಪತ್ರೆ ಅಂಕೋಲದಲ್ಲಿ ಮೂರು ಹುದ್ದೆಗಳು, ತಾಲೂಕು ಆಸ್ಪತ್ರೆ ಕುಮಟಾದಲ್ಲಿ ಮೂರು ಹುದ್ದೆಗಳು, ತಾಲೂಕು ಆಸ್ಪತ್ರೆ ಹೊನ್ನಾವರದಲ್ಲೂ ಸಹ ಮೂರು ಹುದ್ದೆ, ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಶಿರ್ಸಿಯಲ್ಲಿ ಮೂರು ಹುದ್ದೆ, ತಾಲೂಕು ಆಸ್ಪತ್ರೆ ಸಿದ್ದಾಪುರ ಇಲ್ಲಿ ಒಂದು ಹುದ್ದೆ, ತಾಲೂಕು ಆಸ್ಪತ್ರೆ ಯಲ್ಲಾಪುರದಲ್ಲಿ ಎರಡು ಹುದ್ದೆ, ತಾಲೂಕು ಆಸ್ಪತ್ರೆ ಮುಂಡಗೋಡು ಇಲ್ಲಿ ನಾಲ್ಕು ಹುದ್ದೆ, ತಾಲೂಕು ಆಸ್ಪತ್ರೆ ಹುಳಿಯಾಳ ಇಲ್ಲಿ ಮೂರು, ತಾಲೂಕು ಆಸ್ಪತ್ರೆ ಜೋಯಿಡಾ ಇಲ್ಲಿ ಮೂರು ಹುದ್ದೆಗಳು ಲಭ್ಯವಿರಲಿದೆ. ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಗಳಿಗೂ ಸಹ ಇಲ್ಲಿ ಎರಡು ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಅದಕ್ಕೂ ಸಹ ಅರವತ್ತು ಸಾವಿರ ವೇತನ ಇರಲಿದೆ. ಇಲ್ಲಿ ಎಲ್ಲಿ ಅನ್ನೋದನ್ನ ನೋಡೋದಾದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಿರವತ್ತಿ ತಾಲೂಕು ಯಲ್ಲಾಪುರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ರೇವಣ್ಣಕಟ್ಟ ತಾಲೂಕು ಶಿರಸಿ. ಹೆಚ್ಚಿನ ಮಾಹಿತಿಗಳಿಗಾಗಿ ಅರ್ಜಿಗಳನ್ನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ ಕಾರವಾರ ಇವರಿಂದ ಕಚೇರಿ ವೇಳೆಯಲ್ಲಿ ಪಡೆಯಬಹುದು ಅಂತ ತಿಳಿಸ್ತಾ ಇದ್ದಾರೆ. ದೂರವಾಣಿ ಸಂಖ್ಯೆಯು ಸಹ ಕೊಡಲಾಗಿದೆ, zero eight three eight two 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 six double three nine ಇದಾಗಿರಲಿದೆ. ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಅಧಿಕ ಮಾಹಿತಿಯಾಗಿರುತ್ತದೆ. ಇದೇ ರೀತಿ ಡೈಲಿ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ಸ್ ಆನ್ ಮಾಡಿ. ಲೇಟೆಸ್ಟ್ jobsಗಳ ಮಾಹಿತಿಯನ್ನ ತಾವು ಪಟಂತ ಪಡೆಯಬಹುದಾಗಿದೆ. Thank you, thank you for watching. Have a good day.